ಬೆಂಗಳೂರು ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿರುವ ಕಲಾಕ್ಷೇತ್ರವನ್ನು ಪುನರಾರಂಭ ಮಾಡಲು ಕೋರಿ ಶುಕ್ರವಾರ ಏಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸ್ಥಳ ರಾಜಾಜಿನಗರ ಆರ್ಟಿಒ ಬೆಂಗಳೂರಿನ ರಾಜಾಜಿನಗರದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ತಮಗೆ ನೀಡುತ್ತಿರುವ ಮನವಿ ಏನೆಂದರೆ ಅನೇಕ ಸೌಲಭ್ಯಗಳೊಂದಿಗೆ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿ ಪ್ರಾರಂಭವಾಗಿದ್ದ ಕಲಾಕ್ಷೇತ್ರ ಇದು ಯಾವುದೇ ಕಾರ್ಯಕ್ರಮಗಳು ನಡೆಯದಂತೆ ಸಂಪೂರ್ಣವಾಗಿ ಬಂದ್ ಮಾಡಿವೆ ಇದರಿಂದ ಒಬ್ಬ ಗೌರವ ಹೆಸರಿನಲ್ಲಿ ಪ್ರಾರಂಭವಾದಂತಹ ಕಲಾಕ್ಷೇತ್ರ ಇದು ಮೂಲೆ ಗುಂಪಾಗಿರುವುದು ಬೇಸರ ಹಾಗೂ ನೋವನ್ನ ತಂದಿದೆ ಕೂಡಲೇ ತಾವುಗಳು ಮತ್ತೆ ವ್ಯವಸ್ಥಿತವಾಗಿ ಸರಿಪಡಿಸಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮುಚ್ಚಲಿಟ್ಟಿರುವ ಕಲಾಕ್ಷೇತ್ರವನ್ನು ಪ್ರಾರಂಭ ಮಾಡಿ ವರನಟರ ಹೆಸರಲ್ಲಿರುವ ಈ ಕಲಾಕ್ಷೇತ್ರವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿದ್ದು ಹಲವಾರು ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿದ್ದವು ಈಗ ಮುಚ್ಚಲ್ಪಟ್ಟರುವುದರಿಂದ ಯಾವುದೇ ಕಾರ್ಯಕ್ರಮ ನಡೆಯುತ್ತಿಲ್ಲ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕಟ್ಟಡ ನಿರ್ಮಾಣ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿ ಲೋಕಾರ್ಪಣೆ ಮಾಡಿ ಈಗ ಮುಚ್ಚಿರುವುದು ಖಂಡಿಸುತ್ತೇವೆ ಕೂಡ್ಲೆ ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರದಲ್ಲಿ ಮತ್ತೆ ಎಂದಿನಂತೆ ಕಾರ್ಯಕ್ರಮಗಳು ನಡೆಯುವಂತೆ ಕರ್ನಾಟಕ ಸಂಘ ಸಮಿತಿ ಅಧ್ಯಕ್ಷರಾದ ಮೇಲ್ಕೋಟೆ ಗೌಡರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಮತ್ತು ಒಕ್ಕೂಟಗಳ ಮುಖಂಡರು ಭಾಗವಹಿಸಿದ್ರು ವೇದಮೂರ್ತಿ ಎನ್ ಟಿವಿ ನ್ಯೂಸ್ ಬೆಂಗಳೂರು ಈ ಒಂದು ಡಾಕ್ಟರ್ ಕಲಾಕ್ಷೇತ್ರಕುಮಾರ್ ಕಲಾಕ್ಷೇತ್ರ ಕೂಡಲೇ ಇದು ಮರುಪ್ರಾರಂಭ ಆಗಬೇಕು ಕೂಡಲೇ ಮರುಪ್ರಾರಂಭ ಆಗಬೇಕು ಬಿಬಿಎಂಪಿ ಆಯುಕ್ತರಿಗೆ ನಾವು ಇಲ್ಲಿಂದನೇ ಮನವಿಯನ್ನ ಮಾಡ್ತಾ ಇದೀವಿ ಮತ್ತೆ ಮನವಿಯನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತೇವೆ ಆಯುಕ್ತರೇ ಮತ್ತೆ ಬಿಬಿಎಂಪಿ ಅಧಿಕಾರಿಗಳೇ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರ ಅನಾಥವಾಗಿ ಉಳಿಯೋದು ಬೇಡ ಅದಕ್ಕೆ ಜೀವ ತುಂಬುವಂತ ಒಂದು ಕೆಲಸವನ್ನ ನೀವು ಮಾಡಲೇಬೇಕು ಅಂದ್ರೆ ಪುನರ್ ಉದ್ಘಾಟನೆಯನ್ನ ಮಾಡಬೇಕು ಅದನ್ನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು ಒಂದು ವೇಳೆ ನಿಮ್ಮ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಅದನ್ನ ಬೀಗವನ್ನ ತೆಗೆದು ನಮ್ಮ ಕಚೇರಿಗೆ ನಾವು ಬಳಸ್ಕೊಳ್ತೀವಿ ಅಂತ ಈ ಮುಖೇನವಾಗಿ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀವಿ ಕನ್ನಡ ನಾಡು ನುಡಿ ಜಲ ಗಡಿ ರೈತರ ಪರವಾಗಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡುವಂತಹ ಕನ್ನಡಪರ ಹೋರಾಟಗಾರರು ಬೀಗವನ್ನ ತೆಗೆದು ಅದರೊಳಗಡೆ ಪ್ರವೇಶ ಮಾಡಿ ಅಧಿಕೃತವಾಗಿ ಅನ್ಕೊಳ್ಳಿ ಅಥವಾ ಅನಧಿಕೃತವಾಗಿ ಅನ್ಕೊಂಡ್ರೂ ಪರವಾಗಿಲ್ಲ ಕನ್ನಡದ ಸೈನಿಕರು ಅದನ್ನ ಬಳಕೆ ಮಾಡಿಕೊಂಡು ಒಂದು ರಿಕ್ವೆಸ್ಟ್ ಕೊಡ್ತೀವಿ ಒಂದು ರಿಕ್ವೆಸ್ಟ್ ಕೊಟ್ಟಿ ಮನವಿಯನ್ನ ಕೊಟ್ಟಿ ನೀವು ಉದ್ಘಾಟನೆ ಮಾಡಿ ಮರುಪ್ರಾರಂಭ ಮಾಡಿ ಅಂತ ಒಂದು ಮನವಿಯನ್ನ ಮಾಡ್ತೀವಿ ಮನವಿಗೆ ನೀವೇನಾದ್ರೂ ಬಗ್ಲಿಲ್ಲ ಅಂದ್ರೆ ನಾವು ಬೀಗ ತೆಗೆದು ಒಳಗಡೆ ಕುತ್ಕೊಂಡು ಕನ್ನಡ ನಾಡು ನುಡಿಗೋಸ್ಕರ ಸೇವೆಯನ್ನ ಮಾಡಲಿಕ್ಕೆ ನಾವು ಅದು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ જૈ કર્ણાટક માતે જૈ ભુવનશ્વરી ધન્યવાદ